ಎರಡನೇ ದಿನವೂ ವೃದ್ಧ ದಂಪತಿಗಳ ಪ್ರತಿಭಟನೆ ಮುಂದುವರೆದಿದೆ. ನಮಗೆ ಮನೆ ಬೇಕು, ಮನೆ ಇಲ್ಲ, ಇಲ್ಲೇ ಸಾಯುತ್ತೇವೆ ಎಂದು ವೃದ್ಧ ದಂಪತಿಗಳ ಮಾತು. ನಮ್ಮ ದನ, ಕೋಳಿ, ಸಾಕು ಪ್ರಾಣಿಗಳು ಎಲ್ಲ ಅಧಿಕಾರಿಗಳ ಕ್ರೂರತೆಗೆ ದಿಕ್ಕಾಪಾಲಾಗಿ ಓಡಿವೆ. ನಾವು ಏನು ಮಾಡೋದು? ನಮ್ಮ ಬದುಕನ್ನು ಅಧಿಕಾರಿಗಳು ಕಸಿದುಕೊಂಡಿದ್ದಾರೆ. ನಾವು ಬದುಕಿ ಏನು ಪ್ರಯೋಜನ? ಸಾಯಲು ನಮ್ಮನ್ನು ಬಿಡಿ. ನೀವು ತಡೆದ್ರೂ ನಾವು ಇನ್ನೂ ಬದುಕಲ್ಲ. ನಮಗೆ ಮನೆಯೇ ಇಲ್ಲ. ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಮಾಡೋದಕ್ಕೆ ಯಾರ ಹಂಗೂ ಬೇಕಾಗಿಲ್ಲ. ಕಡಬ ತಹಶೀಲ್ದಾರ್, ಕಂದಾಯ ನಿರೀಕ್ಷಕರು ಉತ್ತರ ಹೇಳಬೇಕು. ಈಗಾಗಲೇ ನಾವು ರಾಷ್ಟ್ರಪತಿಗಳಿಗೆ ದಯಾಮರಣ ಅರ್ಜಿ ನೀಡಿದ್ದೇವೆ. ನಮಗೆ ಅದಕ್ಕೆ ಉತ್ತರ ನೀಡಿಲ್ಲ. ಇಂದು ನಮ್ಮ ಬದುಕನ್ನೇ ಕಸಿದಿದ್ದಾರೆ ಅಧಿಕಾರಿಗಳು. ನಾವು ಯಾಕೆ ಇನ್ನು ಬದುಕೋದು? ಎರಡನೇ ದಿನವೂ ಮುಂದುವರೆದ ವೃದ್ಧ ದಂಪತಿಗಳ ಪ್ರತಿಭಟನೆ. ನಮಗೆ ವಸತಿ ಕಲ್ಪಿಸಿ, ಇಲ್ಲವೇ ಸಾಯಲು ಬಿಡಿ. ವೃದ್ಧ ದಂಪತಿಗಳು ಅಳಲು ತೋಡಿಕೊಂಡಿದ್ದು, ರಾತ್ರಿಯಲ್ಲಿ ಅರೆ ಪ್ರಜ್ಞಾವಸ್ಥೆಗೆ ಬಂದ ಮುತ್ತುಸ್ವಾಮಿ ಮಗಳು ರೇಣಮನೆ ಮನೆ ನಿರ್ನಾಮ ಮಾಡಿದ್ರೂ ವಸತಿ ವ್ಯವಸ್ಥೆ ಕಲ್ಪಿಸದ ಕಂದಾಯ ಇಲಾಖೆ ರಸ್ತೆ ಬದಿಯಲ್ಲಿ ಕುಳಿತಿರುವ ವೃದ್ಧ ದಂಪತಿಗಳು ಕಂದಾಯ ಇಲಾಖೆ ಹೊಡೆದು ಹಾಕಿರುವ ಮನೆ ವೃದ್ಧನ ಪರದಾಟ. ಸೂರಿಲ್ಲದೆ ವೃದ್ಧ ದಂಪತಿಗಳು ಕಂಗಾಲಾಗಿದ್ದು, ಸಿಡಿಲು ಮಳೆಯಲ್ಲಿ ತಮ್ಮ ವಸ್ತುಗಳಿಗಾಗಿ ಪರದಾಟ ಪಡುತ್ತಿದ್ದಾರೆ.
ಎಲ್ಲ ನಮ್ಮ ಬಂಧು ಮಿತ್ರರಿಗೆ ನಮಸ್ತೆ. ಇವತ್ತು ದಿನಾಂಕ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ದಕ್ಷಿಣಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಕ್ಕಡ ಕಾಪಿ ಬಾಗಿಲು ಕಾಪಿನ ಬಾಗಿಲು ರಾಜಮವರ ಮನೆಯನ್ನು ಕಡಬ ತಹಸೀಲ್ದಾರರು ಹಾಗೂ ಅವರ ಸಂಘ ತಂಡದವರು ಬಂದು ಬೆಳಿಗ್ಗೆ ಏಳು ಗಂಟೆಗೆ ಬಂದು ಕೆಡವಿ ಹಾಕಿದ್ದಾರೆ.
ಬಾವುಟ ಬಿದ್ದಾರೆ.
ಹಿತಾಚಿ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಈ ತರ ಎಲ್ಲ ಮಾಡಬಾರದಂತ. ಆದ್ರೆ ಅದನ್ನು ಉಲ್ಲಂಘನೆ ಮಾಡಿ ಕಾನೂನು ನಿಯಮ ಬಾಹಿರ ಕೆಲಸವನ್ನು ಕಡಬ ತಹಸೀಲ್ದಾರ್ ಮಾಡಿದ್ದಾರೆ. ಈ ಒಂದು ಮನೆ ಕಟ್ಟಿಸಿಕೊಡ್ಬೇಕು. ಇವರ ಮಗಳ ಹೆಸರಲ್ಲಿ ಯಾವುದೋ ಒಂದು ಕೋರ್ಟ್ ನೋಟಿಸ್ ಬಂದಿದೆ ಅಂತ ಹೇಳಿ, ರೇಣುಕಾ ಎಂಬುವರ ಹೆಸರಲ್ಲಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವರ ಅಪ್ಪ ಅಮ್ಮನ ಮನೆಯನ್ನು ಕೆಡವಿ ಹಾಕಿದ್ದಾರೆ. ಈ ಮನೆಯನ್ನು ಅವರು ಕಟ್ಟಿಸಿಕೊಡ್ಬೇಕು, ಇಲ್ಲ ಊರವರೆಲ್ಲ ಸೇರಿ ಕಟ್ಟಿಕೊಡ್ತೀವಿ. ಇವತ್ತು ಬೆಳಗಿನಿಂದ ಊಟ ಮಾಡಿಲ್ಲ, ಇವಾಗ ಅವರ ಮಗಳು ತಲೆಗೆ ಬಿದ್ದಿದ್ದಾಳೆ, ಇನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಊರವರೆಲ್ಲ ಸೇರಿ ಅವರ ಮನೆ ಮುಂದೆನೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ಇಲ್ಲಿ ಬೆಂಕಿ ಹಾಕಿ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ತನಕ ಕೂರ್ತೀವಿ. ನಾಳೆ ಎಲ್ಲ ಅವರ ಮನೆ ಕಟ್ಟಿಕೊಡುವವರೆಗೂ ಕೊಡ್ತೀವಿ.
ಮನೆ ಕಟ್ಟಿಕೊಳ್ಳುವವರೆಗೂ ಕೊಡ್ತೀವಿ.
ಕಾನೂನು ಪ್ರಕಾರ ಎಫ್ I R ಆಗಬೇಕು. ತಹಸೀಲ್ದಾರರು ಹಾಗೂ ಅವರೊಟ್ಟಿಗೆ ಯಾರೆಲ್ಲ ಸಿಬ್ಬಂದಿ ಬಂದ್ರು ಪ್ರತಿಯೊಬ್ಬರ ಮೇಲೆ.